Hi friends, welcome back to my channel. ಇವತ್ತೊಂದು ಹೂವು ಅರಳಿದೆ ನೋಡಿ, ಇದು ರೆಡ್ ಕಲರ್ ಇದ್ದು. ಇದು ಈ ಹೂವು ಉಂಟಲ್ಲ, ಜನವರಿ ಲಾಸ್ಟ್ ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ ಅರಳ್ತದೆ. ಆಮೇಲೆ ಒಂದು ಮಾರ್ಚ್ ಲಾಸ್ಟ್ ತನಕ ಕೂಡ ಇದು ಗಿಡದಲ್ಲಿ ಹಾಗೇನೆ ಉಳಿತದೆ. ನೋಡಲಿಕ್ಕೆ ಎಷ್ಟು ಚಂದ. ತುಂಬ ಗಿಡ ಇತ್ತು ನನ್ನಲ್ಲಿ, ಎಲ್ಲ ಸತ್ತು ಹೋಗಿದೆ. ತುಂಬ ಗಿಡದಲ್ಲಿ ಆ ರೀತಿ ಹೂವು ಆಗುವಾಗ ಉಂಟಲ್ಲ, ನೋಡಲಿಕ್ಕೆ ಚಂದ ಕಾಣ್ತದೆ. ನೋಡಿ, ಇಲ್ಲೊಂದು ಬೆಕ್ಕು ಬಂದಿದೆ, ಯಾರೋ ಬೆಕ್ಕು ಬಿಟ್ಟಿದ್ದಾರೆ. ನಮ್ಮ ಮನೆಯ ಹತ್ತಿರ ಮೇಲೆ ರೋಡ್ ಉಂಟಲ್ಲ, ಅಲ್ಲಿ ಬಿಟ್ಟು ಹೋಗುದು ಹೆಚ್ಚಿನವರು, ಮ ಬೆಕ್ಕಿನ ಮರಿಯೆಲ್ಲ ಬಿಟ್ಟು ಹೋಗುದು. ಇದು ಸ್ವಲ್ಪ ದೊಡ್ಡದುಂಟು ಬೆಕ್ಕು, ಆದರೂ ಯಾಕೆ ಬಿಟ್ಟಿದ್ದಾರೆ ಅಂತೇಳಿ ಗೊತ್ತಿಲ್ಲ. ಇಡೀ ದಿನ ಅಳ್ತಾ ಇರ್ತದೆ. ಇಲ್ಲಿ ನಾವು ಏನಾದರೂ ಅದಕ್ಕೆ ಹಾಕ್ತೇವೆ ಹೊಟ್ಟೆಗೆ ಊಟ ಎಲ್ಲ, ಆದರೂ ಅಳ್ತಾ ಇರ್ತದೆ. ಯಾಕೆ ಅಳೋದು ಅಂತ ಗೊತ್ತಿಲ್ಲ. ಮೊನ್ನೆ ರಾತ್ರಿ ಅಂತೂ ಇಡೀ ರಾತ್ರಿ ಅಳ್ತಾ ಇತ್ತು ನಮ್ಮ ಮನೆಯ ಹೊರಗಡೆ. ಯಾಕೆ ಇಷ್ಟು ದೊಡ್ಡ ಬೆಕ್ಕನ್ನೆಲ್ಲ ತಂದು ಬಿಡ್ತಾರೆ ಅಂತ ಹೇಳಿ ಗೊತ್ತಾಗುದಿಲ್ಲ. ಸಾಕುವ ಬೆಕ್ಕನ್ನು ಒಂದು ಕಡೆ ಕೊಂಡೋಗಿ ಬಿಡಲಿಕ್ಕೆ ಬೇಜಾರು ಕೂಡ ಆಗುದಿಲ್ಲ ಕಾಣಬೇಕು ಅವರಿಗೆ. ಈಗ ನಾನು ಮೀಶೋದಲ್ಲಿ ಡ್ರೆಸ್ ಬುಕ್ ಮಾಡಿದ್ದೆ. ಅಂದರೆ ಮೋಕ್ಷನ ಮಗು ಉಂಟಲ್ಲ, ಅವಳಿಗೆ ಲಿಶಿಕನಿಗೆ ಡೈಲಿ ವೇರಿಗೆ ಬಟ್ಟೆ ಬುಕ್ ಮಾಡಿದ್ದೆ. ಅಂದರೆ ಮೋಕ್ಷನೇ ಬುಕ್ ಮಾಡಿಸಿದ್ದು. ಹಾಗಾಗಿ ಅದು ನಮ್ಮನೆಗೇನೆ ಬರೋದು, ಅಂದರೆ ಅದು ಕೆಳಗಡೆ ಹೋಗಬೇಕಲ್ಲ ಅವರಿಗೆ ಪಾರ್ಸೆಲ್ ಅವರಿಗೆ, ಅದಕ್ಕೆ ಇಲ್ಲೇ ಕೊಡೋದು ಅವ್ರು ಯಾವಾಗಲೂ. ನೋಡಿ, ಹತ್ತು ಹತ್ತು ಸೆಟ್ ಉಂಟು. ಅಂದರೆ ಐದು ಸೆಟ್ ಹೀಗೆ ಫ್ರಂಟಲ್ಲಿ ಇದು ಪೆಟಿಕೋಟ್ ಉಂಟಲ್ಲ ಆ ರೀತಿ ನೋಡಿ, ಶೆಕೆಗೆಲ್ಲ ಈಸಿಯಾಗಿ ಹಾಕ್ಬೋದು. ಮತ್ತು ಫ್ರಂಟಲ್ಲಿ ಬಟನ್ ಇರುವಂಥದ್ದು ಐದು ಸೆಟ್ ನೋಡಿ, ಚಂದ ಉಂಟು. ಬಟ್ಟೆ ತುಂಬ ಸಾಫ್ಟ್ ಉಂಟು ಕಾಟನಲ್ಲಿ. ಶೆಕೆಗೆಲ್ಲ ಇದನ್ನು ಯೂಸ್ ಮಾಡ್ಬೋದು, ಮಕ್ಕಳಿಗೆ ಶೆಕೆ ಆಗ್ತದಲ್ಲ, ಹಾಗಾಗಿ ಇಂಥದ್ದೆಲ್ಲ ಯೂಸ್ ಮಾಡ್ಬೋದು. ಇದು ಹತ್ತು ಸೆಟ್ಟಿಗೆ ಎಷ್ಟು ಗೊತ್ತುಂಟಾ? ಇನ್ನೂರ ಐವತ್ತೈದು ರುಪೀಸ್. ಇನ್ನೂರ ಐವತ್ತೈದು ರೂಪಾಯಿಗೆ ಹತ್ತು ಜೊತೆ ಬಟ್ಟೆ ಸಿಗ್ತದೆ. ಅದು ಸಹ ಒಳ್ಳೆಯದುಂಟು, ಕ್ವಾಲಿಟಿ ಎಲ್ಲ ಒಳ್ಳೆಯದುಂಟು. ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಯಾರಿಗಾದರೂ ಬೇಕಿದ್ದರೆ ತಗೊಳ್ಬೋದು ಅಂತ ಹೇಳಿ. ಹತ್ತು ಜೊತೆ ಸಿಗ್ತದಲ್ಲ ಡೈಲಿ ವೇರಿಗೆ. ಅಂದರೆ ಮಕ್ಕಳಿಗೆ ಶೆಕೆ, ಇನ್ನು ಶೆಕೆ ಸ್ಟಾರ್ಟ್ ಆಯ್ತಲ್ಲ, ಶೆಕೆಗೆ ಇಂಥದ್ದೇ ಹಾಕಲಿಕ್ಕೆ ಇಷ್ಟಪಡ್ತಾರೆ. ದಪ್ಪ ದಪ್ಪದ ಬಟ್ಟೆ ಎಲ್ಲ ಹಾಕಲಿಕ್ಕೆ ಅವರಿಗೆ ಇಷ್ಟ ಆಗೋದಿಲ್ಲ ಅಲ್ಲ, ಹಾಗಾಗಿ ಇಂಥದ್ದು ಯಾರಿಗೆ ಆದರೂ ಬೇಕಿದ್ದರೆ ತಗೋಬೋದು. ಫಸ್ಟ್ ತೋರಿಸಿದ್ದು ನಾನು ಸಿಮಿಸ್ ಟೈಪಲ್ಲಿ, ಪೆಟಿಕೋಟ್ ಟೈಪಲ್ಲಿ. ಇದು ನೋಡಿ ಫ್ರಂಟಲ್ಲಿ ಬಟನ್ ಇರುವಂಥದ್ದು. ಮೀಶೋದಲ್ಲಿ ಉಂಟಲ್ಲ ಮಕ್ಕಳ ಬಟ್ಟೆ ಕಮ್ಮಿ ಕಮ್ಮಿ ಪ್ರೈಸಿಗುಂಟು, ಸಣ್ಣ ಮಕ್ಕಳದ್ದು ಈ ರೀತಿದ್ದು ಕಮ್ಮಿ ಕಮ್ಮಿ. ಇದೇ ಶಾಪಿಗೆ ಹೋದರೆ ಇದಕ್ಕೊಂದು ಫಿಫ್ಟಿ ರುಪೀಸ್ ಆದರೂ ಹೇಳ್ತಾರೆ, ತರ್ಟಿ ಫೈವ್ ಫೋರ್ಟಿ ರುಪೀಸ್ ಹೇಳ್ತಾರೆ ಕಾಣಬೇಕು. ಆವಾಗ ನಮಗೆ ಕಾಸ್ಟ್ಲಿ ಬೀಳ್ತದಲ್ಲ, ಅದಕ್ಕಿಂತ ಹೀಗೆ ಆನ್ಲೈನಲ್ಲಿ ನಾವು ಪರ್ಚೇಸ್ ಮಾಡ್ಬೋದು.
ಇಲ್ಲಿ ನೋಡಿ ಕಾಡು ಕೋಳಿ, ಇದು ಎರಡು ಕಾಡು ಕೋಳಿ ಉಂಟಲ್ಲ, ಡೈಲಿ ಬರ್ತದೆ ಮನೆಗೆ. ಡೈಲಿ ಬಂದು ಇಲ್ಲಿ ಏನಾದರೂ ನಾವು ಬಿಸಾಡಿರ್ತೇವಲ್ಲ, ಉಳಿದಿರೋದಂತ ಇಲ್ಲಿ ಬಿಸಾಡ್ತೇವೆ, ಅದನ್ನು ಅದು ಹೆಕ್ಕಿ ತಿಂದು ಹೋಗ್ತದೆ. ಡೈಲಿ ಬರ್ತದೆ. ನಾವಿಲ್ಲಿ ನಿಂತಿದ್ದು ಅದಕ್ಕೇನು ಭಯ ಇಲ್ಲ, ಅದಕ್ಕೆ ಬಂದು ಬಂದು ಈಗ ಅಭ್ಯಾಸ ಆಗಿದೆ ಅಲ್ಲ, ಹಾಗಾಗಿ ಹೆದರುದಿಲ್ಲ. ಮೊದಲು ನಮ್ಮನ್ನೆಲ್ಲ ನೋಡಿದರೆ ಅದಕ್ಕೆ ಭಯ ಆಗ್ತಿತ್ತು, ಏನೋ ಮಾಡ್ತಾರೆ ಅಂತ ಹೇಳಿ. ಈಗ ಎಂತ ಹೆದರುದಿಲ್ಲ, ಬಂದು ತಿಂದು ಹೋಗ್ತದೆ ನೋಡಿ. ಮತ್ತು ಪಾಯಸ ಮಾಡ್ತಾ ಇದ್ದೇನೆ. ಮನೆಯಲ್ಲಿ ಕಡಲೆಬೇಳೆ ತಂದಿರೋದಿತ್ತು, ಹಾಗಾಗಿ ಸಾಬುದಾನ ಹಾಕಿ ಕಡಲೆಬೇಳೆ ಪಾಯಸ ಮಾಡುವ ಅಂತ ಹೇಳಿ ಕಡಲೆಬೇಳೆ ಮತ್ತು ಸಾಬುದಾನವನ್ನು ಒಂದು ಹದಿನೈದು ನಿಮಿಷ ನೆನೆ ಹಾಕಿಟ್ಟಿದ್ದೇನೆ. ಇಲ್ಲಿ ತೆಂಗಿನಕಾಯಿ ಕೂಡ ರುಬ್ಬಿಟ್ಟಿದ್ದೇನೆ. ಇದು ಸ್ವಲ್ಪ ಎಳತ್ತು ತೆಂಗಿನಕಾಯಿ ಇತ್ತು, ಅದನ್ನೇ ರುಬ್ಬಿಟ್ಟಿದ್ದೇನೆ. ಈಗ ಇದರದ್ದು ಹಾಲು ಹಿಂಡಬೇಕು. ನಾನು ಕಡಲೆಬೇಳೆಯನ್ನು ಕುಕ್ಕರಲ್ಲಿ ವಿಸಿಲ್ ಹಾಕಿಸ್ತಾ ಇದ್ದೇನೆ. ಅಂದರೆ ಅದು ಬೇಗ ಬೇಯ್ತದಲ್ಲ, ಖಾಲಿ ಹೀಗೇನೆ ಬೇಯಿಸಿದರೆ ಅದು ಬೇಗ ಬೇಯುವುದಿಲ್ಲ, ಹಾಗಾಗಿ ಕುಕ್ಕರಲ್ಲಿ ಇಡ್ತಾ ಇದ್ದೇನೆ ಬೇಯಲಿಕ್ಕೆ. ಎರಡು ವಿಸಿಲಲ್ಲಿ ಚೆನ್ನಾಗಿ ಬೆಂದಿದೆ ಕಡಲೆಬೇಳೆ. ಈಗ ನಾನಿಲ್ಲಿ ಸಾಬುದಾನ ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಸಾಬುದಾನ ಕೂಡ ಬೇಗನೆ ಬೇಯ್ತದೆ. ಕಡಲೆಬೇಳೆ ಎಲ್ಲ ಪಾಯಸ ಮಾಡ್ತೇವಲ್ಲ, ಅದು ಸ್ವಲ್ಪ ಗಟ್ಟಿ ಆಗಲಿಕ್ಕೆ ಸ್ವಲ್ಪ ಬೆಳ್ತಿಗೆ ಅಕ್ಕಿ ಹಾಕ್ತೇವೆ. ನಾನು ಬೆಳಗ್ಗೆ ನೀರು ದೋಸೆಗೆ ರುಬ್ಬಿದ್ದೆ ಅಲ್ಲ, ಅದು ಫ್ರಿಜ್ಜಲ್ಲಿ ಇತ್ತು ಹಿಟ್ಟು, ಅದನ್ನೇ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಇಲ್ಲಿ ಹಾಕ್ತಾ ಇದ್ದೇನೆ. ಇದು ದೋಸೆ ಹಿಟ್ಟು ಅಂದರೆ ಬೆಳ್ತಿಗೆ ಹಾಕಿದ್ದು ಹಿಟ್ಟು ಹಾಕ್ತೇವಲ್ಲ, ಆವಾಗ ನಾವು ಅದನ್ನು ಚೆನ್ನಾಗಿ ಕಲಸಬೇಕು, ಇಲ್ಲಾಂದರೆ ಗಂಟು ಗಂಟು ರೀತಿ ಆಗ್ತದೆ. ಆದಷ್ಟು ಬೇಗ ಚೆನ್ನಾಗಿ ಕಲಸಬೇಕು. ನೋಡಿ ಗಟ್ಟಿ ಆಗ್ತಾ ಬಂತು, ಕಲಸುವುದನ್ನು ನಿಲ್ಲಿಸಬಾರ್ದು. ಹೀಗೆ ಸಿಹಿಗೆ ತಕ್ಕಷ್ಟು ಬೆಲ್ಲ ಹಾಕಬೇಕು. ಕೊನೆಯಲ್ಲಿ ತೆಂಗಿನಕಾಯಿ ಹಾಲು ಹಾಕಬೇಕು. ತೆಂಗಿನಕಾಯಿ ಹಾಲು ಹಾಕಿದ ನಂತರ ಒಂದು ಎರಡು ಕುದಿ ಕುದಿದರೆ ನಮ್ಮದು ಪಾಯಸ ರೆಡಿ ಆಗ್ತದೆ. ಇದೀಗ ತೆಳ್ಳಗೆ ಉಂಟಲ್ಲ, ಇದು ಕುದೀತಾ ಕುದೀತಾ ಗಟ್ಟಿ ಆಗ್ತದೆ. ಅಂದರೆ ನಾವು ಅಕ್ಕಿ ಹಾಕಿದ್ದೇವಲ್ಲ, ಆವಾಗ ಗಟ್ಟಿ ಆಗ್ತದೆ. ಕೊನೆಯಲ್ಲಿ ಸ್ವಲ್ಪ ಏಲಕ್ಕಿ ಹಾಕಿದರೆ ನಮ್ಮದು ಕಡಲೆಬೇಳೆ ಸಾಬುದಾನ ಪಾಯಸ ರೆಡಿ ಆಯಿತು. ಇದು ಪಾಯಸ ಉಂಟಲ್ಲ, ಸೆಕೆಗಾಲದಲ್ಲಿ ಮಾಡಿ ತಿನ್ನಬೇಕು. ಅಂದರೆ ಸಾಬುದಾನ ಹಾಕ್ತೇವಲ್ಲ, ಅದು ದೇಹಕ್ಕೆ ತುಂಬಾ ತಂಪು ಸಾಬುದಾನ.
ತೂಪಾಲೆಗೆ ಕಡಲೆಲ್ಲ ಸಾಕಲ್ಲ.